ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶ. ಈ ಸರ್ಕಾರ ಬಂದಾಗಿನಿಂದ ಬೆಲೆ ಏರಿಕೆಯಿಂದ ಜನ ತತ್ತರಿಸಿದ್ದಾರೆ. ದಿನನಿತ್ಯದ ವಸ್ತುಗಳು, ಪೆಟ್ರೋಲ್, ಡೀಸೆಲ್, ಹಾಲು ಬೆಲೆ ಏರಿಕೆಯಿಂದ ಜನ ಸಂಕಷ್ಟದಲ್ಲಿ ಇದ್ದಾರೆ. ಸಾಂಕ್ರಾಮಿಕ ರೋಗಗಳಿಂದ ಜನ ನಲುಗಿದ್ದಾರೆ. ಬೆಲೆ ಏರಿಕೆ ಮಾಡಿ ಹಣ ಲೂಟಿ ಹೊಡೆಯುತ್ತಿದ್ದಾರೆ. ನಾನಾ ಸಮಸ್ಯೆಯಿಂದ ರಾಜ್ಯದಲ್ಲಿ ಈ ಸರ್ಕಾರ ಐಸಿಯುನಲ್ಲಿ ಇದೆ. ಹಲವು ಭ್ರಷ್ಟಾಚಾರ ಹಗರಣದಲ್ಲಿ ಈ ಸರ್ಕಾರ ಬಹಳಷ್ಟು ದಿನ ಉಳಿಯಲ್ಲ. ಅತಿ ಶೀಘ್ರದಲ್ಲಿ ಅಬಕಾರಿ ಹಾಗೂ ಬಸ್ ದರ ಕೂಡ ಹೆಚ್ಚಿಗೆ ಮಾಡಲಿದ್ದಾರೆ. ನೆಲಮಂಗಲದಲ್ಲಿ ಸರ್ಕಾರದ ವಿರುದ್ಧ ಆರ್ ಅಶೋಕ್ ವಾಗ್ದಾಳಿ.
ರಾಜ್ಯದಲ್ಲಿ ದಿನನಿತ್ಯ ಬೆಲೆ ಏರಿಕೆಯಿಂದ ಬಡವರು ಬದುಕುವಂತ ಸ್ಥಿತಿಯಲ್ಲೇ ಇಲ್ಲ.
ಎಲ್ಲ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ, ಹೆಮ್ಮೆಯ, ಪ್ರೀತಿಯ, ಹಿರಿಯ ಮುಖಂಡರುಗಳೇ, ಸದಸ್ಯ ಬಂಧುಗಳೇ, ಮಾಜಿ ಹಾಗೂ ಹಾಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ವಿವಿಧ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯ ಬಂಧುಗಳೇ, ಬಂದಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಿಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ನಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ.
ಪ್ರತಿಯೊಂದಿನ ತರಕಾರಿಯಿಂದ ಹಿಡಿದು ಎಲ್ಲನೂ ಕೂಡ ರೇಟ್ ಜಾಸ್ತಿ ಆಗಿದೆ. ಇವರ ಪೆಟ್ರೋಲ್ ಡೀಸೆಲ್ ಏರಿಕೆಯಿಂದ, ಹಾಲಿನ ಬೆಲೆ ಏರಿಕೆಯಿಂದ ಜನ ಸಂಕಷ್ಟದಲ್ಲಿದ್ದಾರೆ. ಅದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ಡೆಂಗ್ಯೂ ಜ್ವರ ಬಂದು ಪ್ರತಿನಿತ್ಯ ನಾಲ್ಕು ಐದು ಜನ ಸಾಯ್ತಾ ಇದ್ದಾರೆ. ಮೊನ್ನೆ ತುಮಕೂರಲ್ಲೂ ಕೂಡ ಕಾಲರಾ ರೋಗ ಬಂದು ಆರು ಜನ ಸತ್ತಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಮೂವತ್ ನಲ್ವತ್ತು ಜನ ಕಾಲರಾಯಿಂದ, ಮತ್ತೆ ಇನ್ನು ಹಲವಾರು ಕಾಯಿಲೆಗಳು, ವೈರಸ್ಗಳು ಇವತ್ತು ಅಟ್ಯಾಕ್ ಆಗ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಹಣ ಇಲ್ಲದೆ ಬೆಲೆ ಏರಿಕೆ ಮಾಡಕ್ಕೆ ಇವ್ರ ಹತ್ರ ಸ್ಕೀಮ್ಸ್ ಇದೆ.
ಜಾಸ್ತಿ ಹೊತ್ತು ಮಾತಾಡಲ್ಲ, ದಯವಿಟ್ಟು ಕೂತ್ಕೋಬೇಕು. ಜಾಸ್ತಿ ಹೊತ್ತು ಮಾತಾಡಲ್ಲ. ಸಂಸದರು ಒಂದು ಐದು ನಿಮಿಷ ಮಾತಾಡ್ತಾರೆ ಅಷ್ಟೇ, ನಾನು ಎರಡೇ ನಿಮಿಷ ಮಾತಾಡೋದು. ದಯವಿಟ್ಟು ಕೂತ್ಕೋಬೇಕು ಅಂತ ನಾನು ಮನವಿ ಮಾಡ್ತೇನೆ. ಬಂಧುಗಳೇ, ನಾವೆಲ್ಲರೂ ಕೂಡ ಅತಿ ಹೆಚ್ಚು
ಆದ್ರೆ ಬ್ಲಡ್ ಚೆಕ್ ಮಾಡಕ್ಕೆ, ಡೆಂಗ್ಯೂ ಬ್ಲಡ್ ಚೆಕ್ ಮಾಡಕ್ಕೆ ಆರ್ನೂರರಿಂದ ಎಂಟ್ನೂರು ರೂಪಾಯಿ ಐತೆ, ಅದನ್ನ ಕೊಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಎರಡೂ ಪಕ್ಷದವರು ಕೂಡ, ಮುಖ್ಯವಾಗಿ ಮುಖಂಡರುಗಳು, ಬಂದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳು ಅತಿ ಹೆಚ್ಚಿನ ಮತವನ್ನು ನಮ್ಮ ಕ್ಷೇತ್ರದಲ್ಲಿ ನಾವು ಇವತ್ತು ಡಾಕ್ಟರ್ ಸುಧಾಕರ್ ನಾವು
ಅದರಿಂದ ಈ ಸರ್ಕಾರ ಬೆಲೆ ಏರಿಕೆ ಮಾಡಿ ದುಡ್ಡನ್ನ ಲೂಟಿ ಹೊಡೆಯಕ್ಕೆ ರೆಡಿ ಇದ್ದಾರೆ ಹೊರತು ಬಂದಿರೋ ಕಾಯಿಲೆಗಳೇನ್ ಬರ್ತಾ ಇದೆ ಇವತ್ತನ್ನ ತಡೆಯುವಂತದ್ಕೆ ಯಾವುದೇ ಟಾಸ್ಕ್ ಫೋರ್ಸ್ ಮಾಡಿಲ್ಲ, ಯಾವುದೇ ರೀತಿ ಸ್ಪೆಷಲ್ ವಾರ್ಡ್ಗಳಿಲ್ಲ, ಮತ್ತೆ ಕ್ಲೀನ್ ಮಾಡೋ ಅಂತದಕ್ಕೆ ಹಣ ಬಿಡುಗಡೆ ಮಾಡಿಲ್ಲ.
ನಮ್ಮೆಲ್ಲರೂ ಕೂಡ ದೇವೇಗೌಡ ಅಪ್ಪಾಜಿಯವರು ಒಂದು ಕಾರ್ಯಕ್ರಮದಲ್ಲಿ ಸುಧಾಕರ್ಜಿಯವರನ್ನ ಕೈಯನ್ನ ಹಿಡಿದು, ಇದು ನನ್ನ ಆದರ್ಶ, ನೀವು ಸುಧಾಕರ್ ಅವರನ್ನ ನೀವು ಸಂಸದರನ್ನಾಗಿ ಮಾಡಲೇಬೇಕು ಅಂತ
ಇವೆಲ್ಲ ನೋಡ್ತಾ ಇದ್ದಾರೆ. ರಾಜ್ಯದಲ್ಲಿರೋ ಸರ್ಕಾರ ಒಂದ್ ರೀತಿ ಐಸಿಯುನಲ್ಲಿರುವಂತ ಸರ್ಕಾರ, ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಈ ಸರ್ಕಾರಕ್ಕೆ ಕಂಟಕವಾಗಿ ನಿಂತಿದೆ.
ಅದರ ಜೊತೆ ನೆಲಮಂಗಲದಲ್ಲಿ ಬಂದು ಭಾಷಣ ಮಾಡ್ತಿದ್ದಾಗ ಆಕಸ್ಮಿಕವಾಗಿ ಅಂತ ಅವರಿಗೆ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಮೂವತ್ತರಿಂದ ಮೂವತ್ತೈದು ಸಾವಿರ ಮತಗಳನ್ನ ಈ ಕ್ಷೇತ್ರದಲ್ಲಿ
ಈ ಸರ್ಕಾರ ಬಹಳ ದಿನ ಉಳಿಯಲ್ಲ. ಯಾಕಂದ್ರೆ ಇಂಥ ಇಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತ ಸರ್ಕಾರ ಆದಷ್ಟು ಶೀಘ್ರ ತೊಲಗಲಿ ಅಂತ ರಾಜ್ಯದ ಜನ ಯೋಚನೆ ಮಾಡ್ತಾ ಇದ್ದಾರೆ.
ಅಬ್ಕಾರಿ ಶುಲ್ಕ ಕೂಡ ಹೆಚ್ಚಿಗೆ ಆಗ್ತದೆ ಅಂತ ಹೇಳ್ತಾ ಇದ್ರಿ.
ಹಾಗಾಗಿ ನಮ್ಮೆಲ್ಲರ ಆಶೀರ್ವಾದದಿಂದ ಮೂವತ್ತರಿಂದ
ಅಬ್ಕಾರಿ ಅಬ್ಕಾರಿ.
ಆ ರೆಡಿ ಮಾಡ್ಕೊಂಡಿದ್ದಾರೆ ಆಗ್ಲೇ.
ಮೂವತ್ತೈದು ಸಾವಿರ
ಇನ್ನು ಮೂವತ್ತು ರೂಪಾಯಿ ಜಾಸ್ತಿ ಮಾಡಕ್ಕೆ ಸ್ಕೀಮ್ ರೆಡಿ ಮಾಡಿದ್ದಾರೆ. ಅದೇ ರೀತಿ ಬಸ್ ದರ ಏರಿಕೆಗೂ ಈಗಾಗಲೇ ಸ್ಕೀಮ್ ರೆಡಿ ಆಗಿದೆ, ಮಾಡ್ತಾರೆ. ಎಲೆಕ್ಷನ್ ನೋಡಿದ್ರೆ ಮಾಡ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.